ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಪ್ರೀತಿಯಲ್ಲಿ ಮೋಸ ಹೋದರೆ, part four. Ramesh ಹಾಗೂ ಅನುಷಾಳ ದಾಂಪತ್ಯ ಜೀವನ ಸಂತೋಷದಿಂದ ಶುರುವಾಯಿತು. ಹೀಗೆ ತಿಂಗಳುಗಳು ಉರುಳಿತು. ಮದುವೆಯಾಗಿ ಅನುಷಾಳಿಗೆ ಆಗ ಆಗ ಒಂದು ವರ್ಷ ಕಳೆದಿತ್ತು. ಅವಳಿಗೆ ಈಗ ಮೂರು ತಿಂಗಳು. ಮಗುವಿನ ನಿರೀಕ್ಷೆಯಲ್ಲಿ ಮನೆಯಲ್ಲಿ ಎಲ್ಲರ ಮುಖದಲ್ಲಿ ಮಂದಹಾಸ. ಅನುಷಾಳ ಹೆತ್ತವರಿಗೂ ವಿಷಯ ತಿಳಿಸಿದರು. ಅವರಿಗೂ ಬಹಳ ಸಂತೋಷವಾಗಿ ಎಲ್ಲರಿಗೂ ಸಿಹಿ ಹಂಚಿ ಸಂಭ್ರಮಿಸಿದರು. ಅನುಷಾಗೆ ಒಳ್ಳೆಯ ಸಂಬಂಧ ಕೂಡಿ ಬಂದು ಲಗ್ನವಾದರೆ ಅವಳನ್ನು ಕರೆದುಕೊಂಡು ಬಂದು ಊರಿನಲ್ಲಿರುವ ಬೆಟ್ಟದ ಮೇಲಿನ ದೇವಸ್ಥಾನವನ್ನು ಪೂಜೆ ಮಾಡಿಸುತ್ತೇನೆ ಎಂದು ಅನುಷಾಳ ತಾಯಿ ಹರಕೆ ಹೊತ್ತದ್ದು ಆಗ ನೆನಪಾಯಿತು. ಹೇಗೋ ಈಗ ಅವಳು ಗರ್ಭ ಧರಿಸಿದ್ದಾಳೆ, ಅವಳಿಗೆ ಸುಖಪ್ರಸವಾಗಲಿ ಎಂದು ಕೂಡ ಹಾಗೆ ಒಂದು ಪೂಜೆ ಮಾಡಿಸೋಣ ಎನ್ನುವ ಯೋಚನೆ ಇದೆ ಎಂದು ಬೀಗರಿಗೆ ಫೋನ್ ಮಾಡಿ ಹೇಳಿದರು. ಅವರು ಇದನ್ನು ಕೇಳಿ ಶುಭ ಕಾರ್ಯಕ್ಕೆ ನಮ್ಮ ಅನುಮತಿ ಬೇಕೇ, ಬಂದು ಧಾರಾಳವಾಗಿ ಕರೆದುಕೊಂಡು ಹೋಗಿ ಎನ್ನುವ ಒಪ್ಪಿಗೆಯನ್ನು ನೀಡಿದರು. ಒಂದು ವರ್ಷಗಳ ನಂತರ ಮೊದಲ ಬಾರಿಗೆ ತನ್ನ ತವರಿಗೆ ಬಂದಳು ಅನುಷಾ. ಬರುವ ದಾರಿಯಲ್ಲಿ ಬರೀ ನೆನಪುಗಳೇ ಕಾಡುತ್ತಿತ್ತು. ಯಾರಿಗೂ ಕಾಣದಂತೆ ಹತ್ತಿ ಕುಳಿತು ಹರಟೆ ಹೊಡೆಯುತ್ತಾ ಇದ್ದ ಬೆಟ್ಟದ ತುದಿ, ಸಾವಿರ ಜನರಿದ್ದರೂ ಕಣ್ಸನ್ನೆಯ ಮೂಲಕವೇ ಮಾತನಾಡುತ್ತಾ ಇದ್ದ ಜಾತ್ರೆಯ ಬೀದಿ, ಪ್ರಶಾಂತನ ಹೆಸರಿಗೆ ಪೂಜೆ ಮಾಡಿಸುತ್ತಾ ಇದ್ದ ಸಣ್ಣ ಗುಡಿ ಎಲ್ಲವೂ ಮೌನವಾಗಿಯೇ ರಣವನ್ನು ತಂದು ನೆನಪಿನೊಂದಿಗೆ ಬೆರೆಸಿ ಹರಚುತ್ತಿತ್ತು. ಅಂಗೈಯನ್ನು ಬಿಸಿಯಾಗಿಸಿಕೊಂಡು ಹೋಗುವಂತೆ ಮನಸ್ಸನ್ನು ಗಟ್ಟಿಯಾಗಿ ಬಿಗಿ ಮಾಡಿಕೊಂಡು ಕತ್ತನ್ನು ಬಾಗಿಸಿಕೊಂಡು ಕಾರಿನಲ್ಲಿ ಸಾಗುತ್ತಿದ್ದಳು. ಅಂದಿನ ದಿನ ಮನೆಗೆ ತಲುಪಿದಾಗ ಏನೋ ಒಂದು ರೀತಿಯ ಸಂತೋಷ. ವರ್ಷಗಳು ಕಳೆದು ಮೊದಲ ಬಾರಿಗೆ ಮನೆಗೆ ಕಾಲಿಡುತ್ತಿದ್ದಂತೆಯೇ ಅವಳ ಬಾಲ್ಯದ ಜೀವನವೆಲ್ಲ ನೆನಪಾಗಿ ಹೋಗಿತ್ತು. ಮನೆಗೆ ಬಂದು ತಲುಪಿದಾಗಲೇ ಗಂಡ ಫೋನ್ ಮಾಡಿ ಆರೋಗ್ಯ ವಿಚಾರಿಸಿ ನಾಳೆ ಕರೆ ಮಾಡುತ್ತೇನೆ ಎಂದನು. ಮಾರನೇ ದಿನ ಒಂದು ಒಳ್ಳೆಯ ದಿನ ನೋಡಿ ಅನುಷಾಳನ್ನು ಕರೆದುಕೊಂಡು ದೇವಸ್ಥಾನಕ್ಕೆ ಹೋದರು. ಪೂಜೆಯಲ್ಲಿ ಅಮ್ಮ, ಅಕ್ಕ, ಅನುಷಾ ಮೂರು ಜನರು ಪಾಲ್ಗೊಂಡರು. ಅಲ್ಲಿಯವರೆಗೂ ಎಲ್ಲವೂ ಸರಿಯಾಗಿಯೇ ಇತ್ತು. ಒಂದು ವರ್ಷವೇ ಆಗಿದ್ದರಿಂದ ಅನುಷಾ ತನ್ನ ಎಲ್ಲ ಪ್ರೀತಿಯನ್ನು ಮರೆತು ಹೊಸ ಜೀವನದಲ್ಲಿ ಸಂತೋಷದಿಂದ ತೇಲಾಡುತ್ತಿದ್ದಳು. ಆ ಸಂತೋಷಕ್ಕೆ ಯಾರ ಕಣ್ಣು ಬಿತ್ತೋ ಗೊತ್ತಿಲ್ಲ.
ಒಮ್ಮೆಲೇ ಆ ಸಂತಸವೆಲ್ಲ ಇಲ್ಲವಾಗಿತ್ತು. ಗಂಡನೊಂದಿಗೆ ಸಂತೋಷದ ಜೀವನ ಸಾಗಿಸುತ್ತಿದ್ದವಳ ಮೇಲೆ ಆಗಲೇ ಅನುಷಾಳ ಸೋತ ಪ್ರೀತಿ ಅಂದರೆ ಪ್ರಶಾಂತ್ ಕಣ್ಣಿಗೆ ಕಂಡಿದ್ದು. ಯಾರಿಗೂ ತಿಳಿಯದ ಹಾಗೆ ಮರೆಯಲ್ಲಿ ನಿಂತು ಅನುಷಾಳನ್ನು ನೋಡುತ್ತಿದ್ದ ಪ್ರಶಾಂತ್. ಅವನನ್ನು ನೋಡಿದ ಕೂಡಲೇ ಅವಳ ಮನದೊಳಗೆ ಆವೇಶದಿಂದ ಬಂದು ಕಲ್ಲಿಗೆ ಬಡಿಯುವ ಅಲೆಗಳಂತೆ ಸೋಲಿನ ನೋವುಗಳು ಬಡಿಯುತ್ತಿತ್ತು. ಒಮ್ಮೆಲೆ ಅವನನ್ನು ಕಂಡಾಗ ಅನುಷಾಳಿಗೆ ಏನೆಂದು ಮಾತನಾಡಲು ತೋಚಲಿಲ್ಲ. ಅನುಷಾ, ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕು ಬಾ ಎಂದು ಕೈಸನ್ನೆಯ ಮೂಲಕ ಕೇಳಿಕೊಳ್ಳುತ್ತಿದ್ದ. ಅವಳು ಇಲ್ಲ, ಬರಲು ಸಾಧ್ಯವಿಲ್ಲ ಎನ್ನುವ ಹಾಗೆ ತಲೆಯಾಡಿಸುತ್ತಿದ್ದಳು. ನೀನು ಬರದಿದ್ದರೆ ನಾನೇ ಅಲ್ಲಿಗೆ ಬರುತ್ತೇನೆ ಎಂದ. ಅವನು ಬಂದರೆ ತೊಂದರೆ ಆಗುತ್ತೆ ಎನ್ನುವ ಕಾರಣಕ್ಕೆ ಅವಳೇ ಅವನ ಬಳಿ ಹೋಗಲು ನಿರ್ಧರಿಸಿ, ಅಮ್ಮ ನಾನು ಅಲ್ಲಿ ಅಲ್ಲೇ ಇರುವ ದೇವರನ್ನು ಸುತ್ತಿ ಬರುತ್ತೇನೆ ಎಂದಾಗ ಸರಿ ಕಣಮ್ಮ, ಆದರೆ ಬೇಗ ಬಂದು ಬಿಡು ಎಂದು ಹೇಳುತ್ತಾರೆ ತಾಯಿ. ಸರಿ ಎನ್ನುತ್ತಾ ಹೋದಳು ದೇವಸ್ಥಾನದ ಹಿಂದೆ. ಈಗ ಯಾಕೆ ನನ್ನ ಬದುಕಿನಲ್ಲಿ ಮತ್ತೆ ನೀನು ಬಂದಿದ್ದು? ನಿನ್ನನ್ನು ಮೊದಲು ನೋಡುವಾಗ ಇದ್ದ ಉತ್ಸಾಹ ಈಗ ನನ್ನಲ್ಲಿಲ್ಲ. ನಾನೀಗ ವಿವಾಹಿತೆ, ನನ್ನೊಂದಿಗೆ ನಿನಗೆ ಏನು ಮಾತುಕತೆ? ಅನು, ಏನು ಹೀಗೆ ಯಾರೋ ಮೂರನೇ ವ್ಯಕ್ತಿ ಥರ ಮಾತನಾಡುತ್ತಾ ಇದ್ದೀಯಾ? ನನ್ನೊಂದಿಗೆ ಸ್ವಲ್ಪ ಹೊತ್ತು ಮಾತನಾಡಲು ನಿನಗೆ ಇಷ್ಟವಿಲ್ಲವೇ? ನೀನು ಈಗ ನನಗೆ ಮೂರನೇ ವ್ಯಕ್ತಿಯೂ ಅಲ್ಲ. ಈಗ ಅದೆಲ್ಲ ಬೇಡ, ವಿಷಯಕ್ಕೆ ಬಾ. ಏನು ಕರೆದಿದ್ದು? ನನಗೆ ನಿನ್ನೊಂದಿಗೆ ಇಲ್ಲಿ ತುಂಬ ಹೊತ್ತು ಮಾತನಾಡಲು ಸಾಧ್ಯವಿಲ್ಲ. ಅದು ಅಲ್ಲದೆ ನಾನು ಇಲ್ಲಿಗೆ ಬರ್ತೀನಿ ಅಂತ ನಿನಗೆ ಹೇಗೆ ಗೊತ್ತಾಯಿತು? ಕೋಪ ಮಾಡಿಕೊಳ್ಳಬೇಡ ಅನು, ನಿನ್ನ ಅಣ್ಣ ಹೇಳಿದ ಪೂಜೆ ಇದೆ, ನನ್ನ ತಂಗಿ ಬರುತ್ತಾ ಇದ್ದಾಳೆ ಅಂತ. ಅದಕ್ಕೆ ನಾನು ಓಡೋಡಿ ಬಂದೆ. ಅನು, ನಿಮ್ಮೊಂದಿಗೆ ನನಗೆ ಒಂದು ವಿಚಾರ ತಿಳಿಸಲು ಇದೆ. ಅನು, ನಿನ್ನನ್ನು ನನ್ನಿಂದ ಮರೆಯೋಕೆ ಆಗುತ್ತಾ ಇಲ್ಲ ಕಣೆ. ಓಹೋ, ಈಗ ನನ್ನನ್ನು ಮರೆಯೋಕೆ ಆಗುತ್ತಿಲ್ಲವೇ? ನನಗೆ ನಿನ್ನ ನೆನಪೇ ಇಲ್ಲ ಪ್ರಶಾಂತ್. ಸುಳ್ಳು ಹೇಳಬೇಡ, ನನ್ನನ್ನು ನಿನ್ನಿಂದ ಮರೆಯೋಕೆ ಆಗಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು ಅನು. ಇಷ್ಟೆಲ್ಲ ಮಾತು ಹೇಳುವವನು ನೀನಾ? ಆದರೆ ಮರೆಯೋ ಹಾಗೆ ನೀನೇ ಮಾಡಿರೋದು ಪ್ರಶಾಂತ್. ಅನು, ನಿನ್ನ ಗಂಡನನ್ನು ಬಿಟ್ಟು ಬಂದು ಬಿಡು ನನ್ನ ಜೊತೆ. ನಾನು ನಿನ್ನನ್ನು ಈಗಲೇ ಮದುವೆ ಆಗುತ್ತೇನೆ. ನಿನ್ನನ್ನು ಬಿಟ್ಟು ಇರುವ ಶಕ್ತಿ ನನಗಿಲ್ಲ. ಏನು ಹುಚ್ಚು ಹಿಡಿದಿದ್ದೀಯಾ ನಿನಗೆ? ನಿನ್ನ ಮಾತಿನ ಅರ್ಥವೇನು? ನಿನ್ನ ಬುದ್ಧಿ ಸ್ಥಿಮಿತದಲ್ಲಿಲ್ಲವೇ? ಈಗ ನನಗೆ ಮದುವೆ ಆಗಿದೆ, ನಾನು ಬೇರೊಬ್ಬನ ಹೆಂಡತಿ. ಅದು ಅಲ್ಲದೆ ನನ್ನ ಹೊಟ್ಟೆಯಲ್ಲಿ ನನ್ನ ಗಂಡನ ಮಗು ಇದೆ. ನೀನು ಈಗ ನನ್ನನ್ನು ಮದುವೆಯಾಗುತ್ತೇನೆ ಎಂದರೆ ಅದೆಂತಹ ಮಾತು ಪ್ರಶಾಂತ್? ನನಗೆ ಅದೆಲ್ಲ ಗೊತ್ತಿಲ್ಲ ಅನು, ನನಗೆ ನೀನು ಬೇಕು ಅಷ್ಟೇ. ನಿನ್ನನ್ನು ಕಳೆದುಕೊಂಡು ನಾನು ಹುಚ್ಚನಂತಾಗಿದ್ದೇನೆ. ಈ ಒಂದು ವರ್ಷವನ್ನು ನಾನು ಹೇಗೆ ಸಾಗಿದ್ದೇನೆ ಎಂಬುದು ನನಗೆ ಮಾತ್ರ ಗೊತ್ತು.
ಅದೆಲ್ಲ ಆಗದೇ ಇರುವ ವಿಷಯ. ನೀನು ಒಂದು ಒಳ್ಳೆಯ ಹುಡುಗಿಯನ್ನು ನೋಡಿ ಮದುವೆ ಆಗು. ನನ್ನನ್ನು ಮರೆತು ನೀನು ಕೂಡ ಚೆನ್ನಾಗಿ ಬದುಕಬೇಕು ಎನ್ನುವುದೇ ನನ್ನ ಆಸೆ. ನಾನು ಕೂಡ ನನ್ನ ಗಂಡನೊಂದಿಗೆ ಸಂತೋಷವಾಗಿದ್ದೇನೆ. ನನ್ನನ್ನು ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸುತ್ತಾರೆ. ಅವರಿಗೆ ನಾನು ಎಂದಿಗೂ ಮೋಸ ಮಾಡಲಾರೆ. ಅನು, ನೀನು ಇಲ್ಲದ ಒಂದು ಲೈಫನ್ನು ನನ್ನಿಂದ ಯೋಚನೆ ಮಾಡೋಕ್ಕೂ ಆಗುತ್ತಿಲ್ಲ. ಹೌದು, ನಾನು ತಪ್ಪು ಮಾಡಿಬಿಟ್ಟೆ. ಆವತ್ತು ನೀನೇ ಬಂದು ಮದುವೆಯಾಗು ಅಂತ ಕೇಳುವಾಗ ತೊಂದರೆಗಳು ಸಾಕಷ್ಟು ಇದೆ, ನನ್ನಿಂದ ಈಗ ಮದುವೆಯಾಗಲು ಸಾಧ್ಯವಿಲ್ಲ ಎಂದು ನಿರಾಕರಿಸಿಬಿಟ್ಟಿದ್ದೆ. ಆದರೆ ನಿನ್ನ ಮದುವೆಯಾದ ಮೇಲೆ ತಿಳಿಯಿತು, ಎಲ್ಲದಕ್ಕಿಂತ ನೀನು ಇಲ್ಲದೆ ಇರುವುದೇ ನನ್ನ ಬದುಕಿನ ಕಷ್ಟಗಳಲ್ಲಿ ದೊಡ್ಡದು ಅಂತ. ನೀನಿಲ್ಲದೆ ನನಗೆ ಒಂದು ದಿನವೂ ಸಂತೋಷದಿಂದ ಜೀವಿಸಲು ಸಾಧ್ಯವಿಲ್ಲ. ನಿನ್ನದೇ ಹಳೆಯ ನೆನಪಿನಿಂದ ಇಷ್ಟು ದಿನ ನಾ ಬದುಕಿದ್ದೆ. ಇನ್ನೂ ನನ್ನಿಂದ ಆಗದು ಅನು. ಅವಳ ಕೈ ಹಿಡಿದು, ಪ್ಲೀಸ್ ಅನು, ಇಲ್ಲ ಅನ್ನಬೇಡ, ಯೋಚನೆ ಮಾಡು. ನಾವು ಇಲ್ಲಿಂದ ಓಡಿ ಹೋಗಿ ಮದುವೆ ಆಗೋಣ. ನಿನ್ನ ಮಗು ಹುಟ್ಟಲಿ, ಅದರ ಬಗ್ಗೆ ನನಗೆ ಯಾವ ತಕರಾರೂ ಇಲ್ಲ. ಆ ಮಗುವನ್ನೇ ನಮ್ಮದು ಎಂದುಕೊಳ್ಳೋಣ. ಅನು, ನನ್ನನ್ನು ಬಿಟ್ಟು ಎಲ್ಲಿಗೂ ಹೋಗಬೇಡ, ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುವೆ. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.